ಕೆಲಸದಲ್ಲಿದ್ದರೆ ವಿಜಯ ರಾಘವೇಂದ್ರ ಕಂಪ್ಲೀಟ್ ಆಗಿ ಬ್ಯುಸಿಯಾಗಿರ್ತಾರೆ. ಆದರೆ ಮನೆಯಲ್ಲಿರುವಂಥ ಟೈಮ್ನಲ್ಲಿ ಸ್ಪಂದನ ಅವರ ಒಂದು ನೆನಪು ವಿಜಯ ರಾಘವೇಂದ್ರ ಅವರಿಗೆ ತುಂಬಾನೇ ಕಾಡುತ್ತೆ. ಇದೇ ಒಂದು ವಿಚಾರವಾಗಿ ತಮ್ಮ ಮನದಾಳದ ಮಾತುಗಳನ್ನು ಕೂಡ ತಿಳಿಸಿದ್ದಾರೆ. ಅಲ್ಲದೆ ಹದಿನೇಳು ವರ್ಷ ಆಯಿತು ಸ್ಪಂದನ ಅವರನ್ನ ಮದುವೆಯಾಗಿ. ಮದುವೆಯ ವಾರ್ಷಿಕೋತ್ಸವ ಆದರೆ ಸ್ವಲ್ಪ ಸ್ಪಂದನ ಇಲ್ಲ. ಒಂದು ವರ್ಷದ ಹಿಂದೆ ಸ್ಪಂದನ ನಮ್ಮನ್ನೆಲ್ಲ ಬಿಟ್ಟೋದ್ರು. ಒಂದು ನೋವಿನಲ್ಲಿ ಇನ್ನೂ ಸಹ ಇದ್ದಾರೆ. ಮಗನೊಟ್ಟಿಗೆ ಸಮಯ ಕಳೆಯುತ್ತಾರೆ. ಹೆಚ್ಚಾಗಿ ಮಗನೊಟ್ಟಿಗೆ ಇರಕ್ಕೆ ಇಷ್ಟಪಡ್ತಾರೆ. ಯಾಕೆಂದ್ರೆ ಮನೇಲಿ ಇರುವುದು ವಿಜಯ್ Raaghu ಮತ್ತು ಶೌರ್ಯ ಇಬ್ಬರೇ. ಶೌರ್ಯ ಕಂಪ್ಲೀಟಾಗಿ ಬ್ಯುಸಿಯಾಗಿರ್ತಾನೆ. ಈಗ ಕಂಪ್ಲೀಟಾಗಿ ಎಕ್ಸಾಮ್ಸ್ಗಳು ಕೂಡ ಇರುವ ಕಾರಣ ಓದ್ಕೋತಾ ಇರ್ತಾನೆ. Vijay Raaghu ಅವರು ಡಿಸ್ಟರ್ಬ್ ಮಾಡಲ್ಲ. ಇನ್ನುಳಿದಂತೆ ಒಟ್ಟಿಗೆ ಸಿನಿಮಾ ನೋಡ್ತಾರೆ, ಒಟ್ಟಿಗೆ ಸಮಯವನ್ನು ಕಳೀತಾರೆ, ಆಚೆ ಸುತ್ತಾಡೋಕ್ಕೆ ಹೋಗ್ತಾರೆ. ಕೆಲವೊಂದು ಬಾರಿ ಸಿನಿಮಾ ನೋಡ್ತಾರೆ ಒಟ್ಟಿಗೆ ಕೂತ್ಕೊಂಡು, ಆಚೆ ಥಿಯೇಟರ್ಗೂ ಕೂಡ ಹೋಗಿ ಸಿನಿಮಾ ನೋಡ್ತಾರೆ. ಈ ರೀತಿ ಟೈಮ್ ಪಾಸನ್ನು ಮಾಡ್ತಾರೆ. Vijay Raaghu ಅವರು ಮನೇಲಿರುವಂಥ ಟೈಮ್ನಲ್ಲಿ ಹೆಚ್ಚಾಗಿ ಮಗನೊಟ್ಟಿಗೆನೇ ಸಮಯ ಕಳೆಯೋಕ್ಕೆ ಇಷ್ಟಪಡೋದು. ಇನ್ನು ಶೌರ್ಯ ಕೂಡ ಅಷ್ಟೇ. ತಂಗೆ ತಂದೆ ಅಂದರೆ ಅಷ್ಟು ಒಲವು ಮತ್ತು ಪ್ರೀತಿ. ತಾಯಿಯ ಒಂದು ಮಮತೆಯಲ್ಲಿ ಬೆಳೆದಿದ್ದು ಶೌರ್ಯ. ತಾಯಿ ಒಳ್ಳೊಳ್ಳೆ ಗುಣಗಳನ್ನು ಹೇಳ್ಕೊಟ್ಟಿದ್ರು. ಆದರೆ ಇದೀಗ ತಾಯಿ ಇಲ್ಲ. ಶೌರ್ಯ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡಿದ್ದಾನೆ. ತನ್ನ ಕೆಲಸವನ್ನು ಆತನೇ ಮಾಡ್ಕೋತಾನೆ. ಬಂದವರನ್ನ ತುಂಬ ಚೆನ್ನಾಗಿ ಆತಿಥ್ಯ ಸತ್ಕಾರ ಮಾಡ್ತಾನೆ. ನಗು ನಗುತ್ತಾ ಎಲ್ಲರನ್ನು ಮಾತನಾಡಿಸ್ತಾನೆ. ಇದು ವಿಜಯ ರಾಘವೇಂದ್ರ ಅವರಿಗೆ ತುಂಬಾನೇ ಖುಷಿ ಇದೆ. ಆಕೆಯ ತಾಯಿ ತುಂಬ ಚೆನ್ನಾಗಿ ಎಲ್ಲ ಗುಣಗಳನ್ನು ನನ್ನ ಮಗನಿಗೆ ಹೇಳ್ಕೊಟ್ಟು ಹೋಗಿದ್ದಾಳೆ. ಶೌರ್ಯನ ನಾನು ನೋಡಿದ್ರೆ ತುಂಬಾನೇ ಖುಷಿ ಆಗುತ್ತೆ. ತುಂಬಾನೇ ಜವಾಬ್ದಾರಿಯಿಂದ ಇದ್ದಾನೆ. ಬಂದವ್ರನ್ನೆಲ್ಲ ತುಂಬ ಚೆನ್ನಾಗಿ ಮಾತನಾಡಿಸ್ತಾನೆ. ಅವರು ಕೂಡ ಒಳ್ಳೊಳ್ಳೆ ಕಾಂಪ್ಲಿಮೆಂಟ್ಸ್ ನನ್ನ ಮಗನ ಬಗ್ಗೆ ಹೇಳಿದಾಗ ನನಗೂ ಕೂಡ ಖುಷಿ ಆಗುತ್ತೆ ಅನ್ನುವಂಥ ಮಾತನ್ನು ವಿಜಯ Raaghu ತಿಳಿಸ್ತಾರೆ. ಒಟ್ಟಿನಲ್ಲಿ ಅವರ ಒಂದು ದಿನಚರಿ ಆಗಿರೋದೆಲ್ಲವೂ ಕೂಡ ಅದೇ ರೀತಿ ಸಾಗುತ್ತೆ.